ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರೇನ್ರಿ? ನಾನು ಕೂಡ ಆರಾಮದೇ ನೋಡ್ರಿ. ನೀವೆಲ್ಲರೂ ಆರಾಮಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿನ ಶುರು ಮಾಡೋಣ್ರಿ. ಇವತ್ತಿನ ರೆಸಿಪಿಯೊಳಗೆ ತುಂಬಾ ಕ್ವಿಕ್ಕಾಗಿ ನಾವು ಒಂದು ಹೆಲ್ದಿಯಾಗಿರುವಂತಹ ಲಡ್ಡುನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬರ್ರಿ. ನೋಡ್ರಿ, ತುಂಬಾ ಸಾಫ್ಟಾಗಿ ಬಂದಿರುವಂತಹ ಈ ಲಡ್ಡುನ ಯಾವ ರೀತಿ ಮಾಡೋದು, ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಒಂದ್ಸತಿ ನೋಡ್ಕೊಂಡು ಬಿಡೋಣ್ರಿ. ಮೊದಲಿಗೆ ನಾನು ಒಂದು ತವಾ ಬಿಸಿ ಇಟ್ಕೊಂಡೇನಿ ರೀ. ಅಂದರೆ ನಾ ರೊಟ್ಟಿ ಮಾಡ್ತೀವಲ್ರಿ, ಆ ತವಾನ ಬಿಸಿ ಇಟ್ಕೊಂಡಿದ್ದೀನಿ. ಯಾವುದಾದ್ರೂ ನೀವು ದಪ್ಪ ತಳ ಇರೋ ಒಂದು ಪಾತ್ರೆನ ತೊಗೊಂಡು ಬಿಸಿ ಇಟ್ಕೊಂಡು ಅದಕ್ಕೆ ನಾನು ಮಕಾನನ ಹಾಕ್ಕೊಳಕತ್ತೀನಿ ನೋಡ್ರಿ. ಒಂದು ಒಂದು ಕಪ್ ಆಗುವಷ್ಟು ಮಕಾನನ ಹಾಕ್ಕೊಳಕತ್ತೀನಿ, ತಾವರೆ ಬೀಜನ ಹಾಕ್ಕೊಳಕತ್ತೀನಿ. ಅದು ಚಂದಂಗೆ ಫ್ರೈ ಆಗ್ಬೇಕು ನೋಡ್ರಿ. ಚಂದಂಗೆ ಫ್ರೈ ಆಗುವವರೆಗೂ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚಂದಂಗೆ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ಫ್ರೈ ಆಗ್ಬೇಕು ನೋಡ್ರಿ. ಇವು ಸುಡಾತವ ಅಂತೇಳಿ ನಾನು ಒಂದೊಂದಾಗಿ ತೋರ್ಸಾಕತ್ತೀನಿ ನೋಡ್ರಿ. ಇಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಫ್ರೈ ಆಗಬೇಕು. ಇವನ್ನ ನಾವು ಒಂದು ತಟ್ಟೆಗೆ ತೆಗೆದಿಟ್ಕೊಳ್ಳೋಣ್ರಿ. ಇದೇ ಹಂಚಿಗೆನ ನಾನು ಏನು ಮಾಡ್ತೀನಿ ರೀ ಅಂತಂದ್ರೆ ಬದಾಮನ್ನ ಹಾಕ್ಕೊಳಕತ್ತೇನೆ ರೀ. ಒಂದು ಕಪ್ ಆಗುವಷ್ಟು. ಕ್ವಾಂಟಿಟಿ ನಿಮ್ಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿನೂ ಕೂಡ ಹಾಕ್ಕೋಬೋದು ನೋಡ್ರಿ. ಈ ಬದಾಮಿನೂ ಕೂಡ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳೋಣ್ರಿ. ಇವು ಚಂದಾಗ ಸಿಡಿಬೇಕು. ಸಿಡಿದ್ರು ಅಂದರೆ ಒಳಗಡೆ ಇರುವಂತಹ ಒಂದು ಈ ಬಾದಾಮಿ ಬಾದಾಮಿ ಚೆನ್ನಾಗಿ ಸಿಡಿತು ಅಂತಂದರೆ ಚೆನ್ನಾಗಾಗುತ್ತೆ. ಸೊ ಅದಕ್ಕಂಥೇಳಿ ನಾನು ಚಂದಂಗೆ ನೀಟಾಗಿ ಹುರ್ಕೊಳಕತ್ತೀನಿ ನೋಡ್ರಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳೋದ್ರಿಂದ ಬಾದಾಮಿ ಈ ಥರ ಸಿಡಿಬೇಕ್ರಿ. ಈ ಸಿಡಿದಾದ ನಂತರ ಎಣ್ಣೆ ಕೂಡ ಚೆನ್ನಾಗಿ ಬಿಡ್ತೈತಿ ಇದು ಬಾದಾಮಿ. ಅದಕ್ಕೋಸ್ಕರ ಅದನ್ನು ಹುರಿದು ತೆಗೆದಿಟ್ಕೊಂಡಿದ್ದೀನಿ ರೀ ಒಂದು ತಾಟಿಗೆ. ಅದಾದಮೇಲೆ ನಾನು ಮತ್ತೆ ಇದಕ್ಕೆ ಎಳ್ಳು ಹಾಕ್ಕೊಳಕತ್ತೀನಿ ನೋಡಿರಿ. ಎಳ್ಳೊಳಗೆ ಕಾಲ ಕ್ಯಾಲ್ಶಿಯಂ ಜಾಸ್ತಿ ಇರ್ತೈತಿ. ಮಕ್ಕಳಿಗೆ ನಾವು ಹಾಲು ಕೊಡ್ತೀವಿ, ಹಾಲು ಕುಡಿಯೋದಿಲ್ಲ ಮಕ್ಕಳು. ಆ ಮಕ್ಕಳಿಗೆ ನಾವು ಈ ರೀತಿಯಾಗಿ ಲಡ್ಡು ಮಾಡಿಕೊಟ್ರೆ ದಿನ ಒಂದು ಕೊಡ್ತಾಯಿದ್ರೆ ಕ್ಯಾಲ್ಶಿಯಂ ಪ್ರಮಾಣ ಜಾಸ್ತಿ ಆಗುತ್ತೆ ಮಕ್ಕಳಲ್ಲಿ. ಅದಕ್ಕಂತ ಹೇಳಿ ನಾನು ಬೆಳೆಯೋ ಮಕ್ಕಳಿಗೆ ಇದನ್ನು ಡೈಲಿ ಒಂದು ಕೊಡ್ತಾಯಿದ್ರೆ ಕ್ಯಾಲ್ಶಿಯಂ ಪ್ರಮಾಣ ಜಾಸ್ತಿ ಆಗುತ್ತೈತೆ ರೀ. ಅದಕ್ಕಂತ ಹೇಳಿ ನಾನು ಅವನ್ನ ಹುರ್ಕೊಳಕತ್ತೀನಿ ನೋಡಿರಿ. ಅದನ್ನು ಕೂಡ ಹುರ್ಕೊಂಡಾದ್ಮೇಲೆ ನಾನು ಒಂದೆರಡು ಕಪ್ ಆಗುವಷ್ಟು ಎಳ್ಳು ತೊಗೊಂಡೆ ನೋಡಿರಿ. ನೀವು ಜಾಸ್ತಿ ಬೇಕಿದ್ದರೆ ಜಾಸ್ತಿ ಕೂಡ ತೊಗೋಬೋದು, ಕಡಿಮೆ ಬೇಕಿದ್ದರೆ ಕಡಿಮೆ ಕೂಡ ತೊಗೊಂಡು ನಿಮಗೆ ಎಷ್ಟು ಬೇಕು ನೋಡಿರಿ. ಫ್ರೆಶ್ ಆಗಿ ಆದಷ್ಟು ನಾವು ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ಚೆನ್ನಾಗಿರೋದಿಲ್ಲ, ಫ್ರೆಶ್ ಆಗಿ ನಾವು ಮಾಡ್ಕೋಬೇಕಾಗುತ್ತೆ. ಎಳ್ಳು ಈ ಥರ ಸಿಡಿಬೇಕು ನೋಡಿರಿ. ಅಲ್ಲಿವರೆಗೂ ನಾವು ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಈ ರೀತಿ ಫ್ರೈ ಮಾಡ್ಕೊಂಡಾದ ನಂತರ ನಾನು ಇವನ್ನು ಕೂಡ ತಟ್ಟೆಗೆ ತಗೊ ತಕ್ಕೊಂಡು ಇಟ್ಕೊತೀನಿ ರೀ. ಅದಾದಮೇಲೆ ಇವೆಲ್ಲದೂ ನಾ ಫ್ರೈ ಮಾಡ್ಕೊಂಡಿರ್ತೀವಲ್ಲ ರೀ, ಇವೆಲ್ಲ ತಣ್ಣಗಾಗಬೇಕು ರೀ. ಇದಕ್ಕೆ ನಾನು ಒಂದು ಅರ್ಧ ಕಪ್ ಆಗುವಷ್ಟು ನಾನು ಹೆರ್ಜಿ ಇಟ್ಟಿರುವಂತಹ ಕೊಬ್ಬರಿ ತುರಿನ ಅದನ್ನು ಕೂಡ ಚೆಂದಂಗೆ ನಾನು ಫ್ರೈ ಮಾಡ್ಕೊಳಕತ್ತೀನಿ ನೋಡಿರಿ. ಇವಾಗ ಎಳ್ಳು ತಕ್ಕೊಳಕತ್ತೀನಿ ರೀ ಒಂದೊಂದು ಸ್ವಲ್ಪನೇ ನಾನು. ಎಲ್ಲದನ್ನು ನಾವು ಡ್ರೈ ಇಂಗ್ರೀಡಿಯೆಂಟ್ಸ್ನ ಏನು ಮಾಡೋಣ್ರಿ ಅಂತಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಆದಷ್ಟು ಕಡಿಮೆ ಉರಿನಲ್ಲೇ ಹುರ್ಕೊಳ್ಳೋಣ. ಇದಕ್ಕೆ ನಾನು ಇವಾಗ ತುರಿದು ಇಟ್ಟಿರುವಂತಹ ಕೊಬ್ಬರಿನ ಹಾಕ್ಕೊಳಕತ್ತೀನಿ ನೋಡಿರಿ. ಕೊಬ್ಬರಿನೂ ಕೂಡ ಹಾಕ್ಕೊಂಡು ಚೆಂದಂಗೆ ನಾವು ಫ್ರೈ ಮಾಡ್ಕೊಳ್ಳೋಣ್ರಿ. ಚೆಂದಂಗೆ ಫ್ರೈ ಮಾಡಿಕೊಂಡು ಅದನ್ನು ಕೂಡ ನಾನು ಒಂದು ತಟ್ಟೆಗೆ ತೆಗೆದಿಟ್ಕೊತೀನಿ. ಇದು ಸಣ್ಣವ್ರದಾಗೆ ಅಷ್ಟೇ ಅಲ್ಲದೆ ದೊಡ್ಡವರು ಕೂಡ ಇದನ್ನು ತಿನ್ಬೋದು ನೋಡಿರಿ. ಆದಷ್ಟು ಹೆಲ್ದಿಯಾಗಿರುವಂತಹ ರೆಸಿಪಿ ಆಗಿರೋದ್ರಿಂದ ಎಲ್ಲರೂ ಕೂಡ ತಿನ್ಬೋದು ಇದನ್ನು.
ಎಳ್ಳಿನಲ್ಲಿ ಕ್ಯಾಲ್ಶಿಯಂ ಜಾಸ್ತಿ ಇರುತ್ತೆ. ಹಾಗೆಯೇ ಈ ಮಖಾನ ಆಗಿರ್ಬೋದು, ಈ ಬಾದಾಮ್ ಆಗಿರ್ಬೋದು, ಇದರಲ್ಲಿ ನಾವು ಪ್ರೋಟೀನ್ ತುಂಬ ಒಳ್ಳೆಯ ಪ್ರೋಟೀನ್ ಇರುತ್ತೆ. ಅದನ್ನು ಆರಾಮಾಗಿ ನಾವು ಈಸಿಯಾಗಿ ಸೇವಿಸ್ಬೋದು ಇದನ್ನು. ಅದಾದಮೇಲೆ ನಾನು ಶೇಂಗಾನ ಹಾಕ್ಕೊಳಕತ್ತೀನಿ. ಶೇಂಗಾ ಕಂಪ್ಲೀಟಾಗಿ ಆಪ್ಷನಲ್ಲು, ನೀವು ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಕಾ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನೀವು ಮಖಾನ ಅಥವಾ ಮಖಾನದ ಬದಲಿಗೆ ಈ ರೀತಿ ಶೇಂಗಾ ಬೀಜನ ಹಾಕ್ಕೋಬೋದು. ನಾನು ಎಲ್ಲದನ್ನು ಹಾಕಾಕತ್ತೀನಿ, ಮಖಾನೂ ಹಾಕ್ಕೊಂಡಿದ್ದೀನಿ, ಹಾಗೆಯೇ ಇದನ್ನು ಶೇಂಗಾನು ಕೂಡ ಹಾಕ್ಕೊಳಕತ್ತೀನಿ ರೀ. ಶೇಂಗಾ ಕೂಡ ಅಷ್ಟೇ ಲೋ ಫ್ಲೇಮಲ್ಲಿ ಸ್ವಲ್ಪ ಸಿಡಿಬೇಕು, ಅಲ್ಲಿ ತನಕ ನಾವು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಳೋದಾದ್ಮೇಲೆ ಸಿಪ್ಪೆ ಬಿಡಿಸಿ ಹಾಕ್ಕೊಳಕತ್ತೀನಿ ರೀ. ನೀವು ವಿತ್ ಸಿಪ್ಪೆನ ಕೂಡ ಹಾಕ್ಕೋಬೋದು ಮಿಕ್ಸಿ ಮಾಡ್ಕೊಳ್ಳೋಕ್ಕೆ. ನಾನು ಸಿಪ್ಪೆನ ಬಿಡಿಸ್ಕೊಂಡು ಹಾಕ್ಕೊಳಕತ್ತಿದ್ದೀನಿ ನೋಡಿರಿ. ಈ ರೀತಿ ಫ್ರೈ ಮಾಡ್ಕೊಡೋನು ಲೋ ಫ್ಲೇಮಲ್ಲಿ ಇಟ್ಕೊಂಡು. ಇದನ್ನು ಪುಡಿ ಮಾಡಿಕೊಂಡು ಇಟ್ಕೊಂಡು ಬೇಕಿದ್ದರೆ ನೀವು ದೊಡ್ಡವರಾಗಿದ್ದರೆ ಉಂಡೆ ಬದಲಾಗಿ ಈ ಪೌಡರ್ನ ನೀವು ಹಾಲಿನೊಳಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕಲ್ಸಕ್ಕರೆ ಕೂಡ ಸೇರಿಸ್ಕೊಂಡು ಕುಡಿಬೋದು ನೋಡಿರಿ. ತುಂಬಾ ಚೆನ್ನಾಗಿರ್ತೈತಿ ಇದು ಪೌಡ್ರು. ಈ ರೀತಿ ಪೌಡ್ರನ್ನ ಮಾಡಿಕೊಂಡು ಇಟ್ಕೊಂಡ್ರೆ ಒಂದು ತಿಂಗಳವರೆಗಾದ್ರೂ ಕೆಡೋದಿಲ್ಲ. ಸ್ಟೋರ್ ಮಾಡಿ ಏರ್ಟೈಟ್ ಕಂಟೈನರ್ ಒಳಗೆ ಹಾಕಿ ಇಟ್ಕೋಬೋದು. ಬೇಕಾ ಬೇಡ ಅಂತಂದರೆ ಈ ರೀತಿಯಾಗಿ ಉಂಡೆ ಕೂಡ ಮಾಡಿಕೊಂಡು ತಿನ್ಬೋದು. ಉಂಡೆ ಮಾಡುವಾಗ ನಾನು ಬೆಲ್ಲನ ತೊಗೊಳಕತ್ತೀನಿ ರೀ. ಆದಷ್ಟು ಬೆಲ್ಲನ ಯೂಸ್ ಮಾಡ್ಕೊರಿ. ಬೆಲ್ಲಕ್ಕೆ ನಾನು ನೀರು ಹಾಕಕತ್ತಿಲ್ಲ ರೀ, ಬದಲಾಗಿ ಅದಕ್ಕೆ ತುಪ್ಪನ ಹಾಕ್ಕೊಳಕತ್ತೀನಿ ರೀ. ನೋಡಿರಿ, ಇದು ಶೇಂಗಾ ಕೂಡ ಫ್ರೈ ಆಗೈತಿ, ಚಂದಂಗೆ ಸಿಡಿಯುವಂಗೆ ಫ್ರೈ ಆಗೈತಿ. ಇದನ್ನು ನಾನು ಒಂದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಅದಾದ ನಂತರ ನಾನು ಸಿಪ್ಪೆ ಬಿಡಿಸಿ ಇಟ್ಕೊತೇನೆ ನೋಡಿರಿ. ಇದೆಲ್ಲದು ತಣ್ಣಗಾಗೈತಿ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡೇನಿ ರೀ ದೊಡ್ಡದು. ಆ ಮಿಕ್ಸಿ ಜಾರ್ಗೆ ಇದನ್ನೆಲ್ಲದನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳಕತ್ತೀನಿ ನೋಡಿರಿ. ಮಿಕ್ಸಿ ಮಾಡ್ಕೊಂಡದಾದಮೇಲೆ ಸ ಚೆನ್ನಾಗಿ ಪುಡಿ ಮಾಡ್ಕೊರಿ. ಸ್ವಲ್ಪ ತರಿತರಿಯಾಗಿ ಇರಬೇಕು, ಹಾಗೆಯೇ ಸೊ ಫುಲ್ ಗ್ರೈಂಡ್ ಆಗುವಾಗಿರಬೇಕು. ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಮಿಕ್ಸಿ ಮಾಡ್ಕೊರಿ. ಇವಾಗ ಮಿಕ್ಸಿ ಮಾಡ್ಕೊಂಬಂದಿದ್ದಾಗೈತ್ರಿ. ಇದನ್ನು ನಾನು ಒಂದು ತಟ್ಟೆಗೆ ತಕ್ಕೋತೀನಿ. ಇವಾಗ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಒಂದೂವರೆ ಕಪ್ ಆಗುವಷ್ಟು ನಾನು ಬೆಲ್ಲ ಹಾಕ್ಕೊಳಕತ್ತೀನಿ ನೋಡಿರಿ. ಬೆಲ್ಲ ಹಾಕ್ಕೊಂಡು ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಳಕತ್ತೀನಿ. ನೀವು ತುಪ್ಪದ ಬದಲಾಗಿ ನೀರು ಕೂಡ ಹಾಕ್ಕೊಂಡು ಪಾಕನ ಮಾಡ್ಕೋಬಹುದು. ನಾನು ತುಪ್ಪನ ತೊಗೊಂಡಿದ್ದೀನಿ. ತುಪ್ಪ ಹಾಕಿ ನಾನು ಪಾಕ ಏನು ತೊಗೊಂಡಿಲ್ಲ. ತುಪ್ಪದಲ್ಲಿ ಬೆಲ್ಲ ಕರಗಿದ್ರೆ ಸಾಕು, ಅಷ್ಟಾದರೆ ತುಂಬ ಚೆನ್ನಾಗಾಗುತ್ತೆ, ಹೆಲ್ದಿ ಅಲ್ವಾ. ಸೊ ಅದಕ್ಕಂತ ಹೇಳಿ ನಾನು ತುಪ್ಪನ ಯೂಸ್ ಮಾಡ್ಕೊಳಕತ್ತೀನಿ. ನೀರು ಕೂಡ ಹಾಕ್ಕೊಂಡು ನೀವು ಯೂಸ್ ಮಾಡ್ಕೋಬೋದು. ನೀರನ್ನು ಹಾಕ್ಕೊಂಡು ಪಾಕ ತೊಗೊಂಡ್ರಿ ಅಂದರೆ ಅದು ಕೂಡ ಚೆನ್ನಾಗಿ ಬರ್ತೈತಿ. ಇದು ತುಪ್ಪ ಹಾಕಿ ನಾವು ಅನ್ನ ತಗೊಳ್ಳೋದ್ರಿಂದ ಸ್ವಲ್ಪ ಬಿಸಿ ಇರುತ್ತೆ. ನಾವು ಆಗಲೇ ಉಂಡೆ ಕಟ್ಟೋಕ್ಕಾಗೋದಿಲ್ಲ. ಬಿಸಿ ಬಿಸಿ ಇರುವಾಗಲೇ ಉಂಡೆ ಕಟ್ಟಬೇಕು. ಇದನ್ನು ಬಿಸಿ ಇರುವಾಗಲೇ ಇದನ್ನು ತುಪ್ಪದಲ್ಲಿ ಹಣ ತೊಗೊಂಡು ತೊಗೊಂಡಿರೋದ್ರಿಂದ ನಮಗೆ ಉಂಡೆ ಕಟ್ಟೋಕ್ಕೆ ಆಗೋದಿಲ್ಲ. ಈ ರೀತಿಯಾಗಿ ತುಪ್ಪ ತುಪ್ಪದಲ್ಲಿ ಬೆಲ್ಲ ಕರಗಬೇಕು. ಇದಿಷ್ಟಾದರೆ ಸಾಕ್ರಿ. ಇದಕ್ಕೆ ನಾನು ಪುಡಿ ಮಾಡಿ ಇಟ್ಟಿರುವಂತಹ ಈ ಪೌಡರ್ನ, ಪ್ರೋಟೀನ್ ಅಥವಾ ಈ ಕ್ಯಾಲ್ಸಿಯಂ ಎಳ್ಳು ಅದೆಲ್ಲ ಹಾಕಿ ಮಾಡಿರ್ತೇವಲ್ರಿ ಪೌಡ್ರನ್ನ, ಇದನ್ನೆಲ್ಲದನ್ನು ನಾನು ಈಗ ಮಿಕ್ಸಿ ಮಾಡ್ಕೊಳಕತ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ. ಉಳಿದಿರುವಂತಹ ಪೌಡರ್ನು ಕೂಡ ನಾನು ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೇನೆ ನೋಡಿರಿ.
ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊ ಮಿಕ್ಸ್ ಮಾಡ್ಕೊಳ್ಳೋಣ್ರಿ, ಸಾರಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಚೆನ್ನಾಗಿ. ಮಿಕ್ಸ್ ಆದ್ಮ್ಯಾಗ ನಾವು ಇವನ್ನ ಉಂಡೆ ಕಟ್ಟೋಣ್ರಿ. ಉಂಡೆ ಕಟ್ಟುವಾಗ ತುಂಬಾ ಉಂಡೆ ಕಟ್ಟುವಾಗಂತೂ ತುಂಬಾ ಹುಷಾರಾಗಿರಿ, ಯಾಕಂದರೆ ತುಪ್ಪದಲ್ಲಿ ಆಣ ತೊಗೊಂಡಿರೋದ್ರಿಂದ ತುಂಬಾ ಬಿಸಿ ಇತ್ತು. ಕೈಗೆ ಸ್ವಲ್ಪ ನೀರಾದರೂ ಹಚ್ಕೊಳ್ಳಿ ಅಥವಾ ತುಪ್ಪನಾದರೂ ನೀವು ಕೈಗೆ ಹಚ್ಕೊಂಡು ಸ್ವಲ್ಪ ನೋಡಿಕೊಂಡು ಉಂಡೆನ ಕಟ್ಕೊಳ್ಳಿ. ತಣ್ಣಗಾಗೋದಕ್ಕೆ ಬಿಟ್ಟರೆ ತುಂಬಾ ಡ್ರೈ ಆಗಿಬಿಡುತ್ತೆ. ಡ್ರೈ ಆದಾಗ ನೀವು ಸ್ವಲ್ಪ ನೀರು ಅಥವಾ ಈ ತುಪ್ಪನ ಹಾಕ್ಕೊಂಡು ಮತ್ತೆ ಬಿಸಿ ಇಟ್ಕೋಬೋದು, ಅಥವಾ ಅದೇನು ಬೇಡ ಅಂತಂದರೆ ಹಾಗೆ ಕೂಡ ಬಿಸಿ ಇಟ್ಕೊಂಡು ನೀವು ಕಟ್ಕೋಬೋದು. ನೋಡ್ತಾ ಇರ್ಬೋದು, ನನ್ನ ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡಿದ್ದೀನಿ, ಬಟ್ ಆದರೂ ತುಂಬಾ ಸುಡ್ತಾ ಇತ್ತು. ಈಗ ನಾನು ಮತ್ತೆ ಅದನ್ನು ಒಂದು ಸ್ವಲ್ಪ ತುಪ್ಪನೇ ಹಚ್ಕೊಂಡು, ನೀರು ಬೇಕಿದ್ರೂ ಕೂಡ ನೀವು ಹಚ್ಕೋಬೋದು. ಹಚ್ಕೊಂಡು ಉಂಡೆನ ಕಟ್ಕೊರಿ. ತುಂಬಾ ಈಸಿಯಾಗಿ ಮಾಡುವಂತಹ ಉಂಡೆ. ಹಾಗೆಯೇ ಹುಷಾರಾಗಿ ಉಂಡೆನ ಕಟ್ಟಿ, ತುಂಬಾ ಬಿಸಿ ಇತ್ತು. ನೋಡ್ತಾ ಇದ್ರಲ್ವ, ಇವಾಗ ನಾನು ಮತ್ತೆ ತೊಗೊಂಡು ಉಂಡೆನ ಕಟ್ಕೋತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಲಾಡು ಮಾತ್ರ. ಇದನ್ನು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿರಿ, ಮಕ್ಕಳಿಗೆ ಮಾಡಿಕೊಡಿ ಇದೇ ರೀತಿಯೇ ನೀವು. ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ ಮಕ್ಕಳು ಕೂಡ. ಇದನ್ನು ಬೆಳಗ್ಗೆ ಟೈಮ್ನಲ್ಲಿ ಒಂದು ಕೊಟ್ಟರೆ ಮಕ್ಕಳಿಗೆ ಇದರಲ್ಲಿರುವಂತಹ ಎಲ್ಲ ಪ್ರೋಟೀನು ಹಾಗೆಯೇ ಕ್ಯಾಲ್ಶಿಯಂ ಕೂಡ ಎಲ್ಲದು ಸಿಗುತ್ತೆ ಮಕ್ಕಳಿಗೆ. ಈ ರೀತಿಯಾಗಿ ಉಂಡೆನ ಕಟ್ಟಿ ಸ್ಟೋರ್ ಮಾಡಿ ಇಟ್ಕೋಬೋದು. ನಾನು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ದಿನ ಇಟ್ಕೋಬೋದು ಇದನ್ನು. ಇದು ಜಾಸ್ತಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕಿಂತ ಆಗಾಗ ನಾವು ಫ್ರೆಶ್ ಆಗಿ ಮಾಡ್ಕೊಳ್ಳೋದು ಚಲೋ, ಒಳ್ಳೆಯದಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಭಾವಿಸ್ತೇನೆ ರೀ. ಇಷ್ಟ ಆಯ್ತಂತಂದ್ರೆ ಲೈಕ್ ಮಾಡಿರಿ ಒಂದು ವಿಡಿಯೋಗೆ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡಾಕತ್ತೀರಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ಲೈಕನನ್ನು ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ ರೀ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಹಾಕೇನಿ ರೀ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ರೀ. Thank you for watching.